ಈಗ
ನೀವು ಮಾಡುವ ಮಾತನ್ನು ಕೇಳುವಾಗ ನನ್ನ ಜನ್ಮವೇ ಸಾರ್ಥಕವಾಯಿತು.
ಹಾ ಹಾ ಹೌದೇ?
ಯಾಕೆ ಅಂತ ಕೇಳಿದ್ರೆ, ಈಗ ನಮ್ಮ ಕಥೆಯನ್ನು ಬಿಡಿಸಿ ಹೇಳಿದ್ದೀರಿ ತಾವು.
ಯಾಕೆ? ಹಾ.
ಮಾತ್ರವಲ್ಲ, ನಾಳೆ ನಡೆಯುವಂತಹ ಪೂಜೆ ಪುರಸ್ಕಾರಕ್ಕೆ ರಾಮದೇವಡಿಗರ ವಾದ್ಯಘೋಷದಿಂದಲೇ ಮುಂದೆ ಹೋಗಬೇಕು ಅಂತ ಹೇಳ್ತಾ ಇದ್ದೀರಿ.
ಹಾ. ಹೌದು.
ಸ್ವಾಮಿ, ಒಂದು ಮಾತು ಕೇಳ.
ಹಾ. ಏನಪ್ಪ?
ಈಗ ನಾನು ಧರ್ಮ ಸೇವೆಯನ್ನು ಸಾಧಿಸಯ್ಯ ಮಾಲಿಂಗೇಶ್ವರ ಅಂತ ಹೇಳಿದಾಗ ಆಗ್ಬಾರ್ದು.
ಹಾ.
ಯಾಕಂತ ಹೇಳಿದ್ರೆ ನನಗೆ ಮದುವೆ ಆಗಿದೆ, ಹೆಂಡತಿ ಮಕ್ಕಳಿದ್ದಾರೆ, ಸುಮ್ಮನೆ ಸೇವೆ ಮಾಡಿ ಬರುವುದಾ?
ಹಾ. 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 ಪರಮಾತ್ಮರ ಸನ್ನಿಧಿಯಲ್ಲಿ ಭಕ್ತಿಯನ್ನ ಸಮರ್ಪಣೆ ಮಾಡಬೇಕು.
ಹಾ.
ಶಕ್ತಿಯೇನಂ ಕ್ರಿಯೇನಂ ಭಕ್ತಿಯೇನಂ ಕೋಟೆರಾಯೇಶ್ವರ ಯತ್ಪೂಜಿತ ಮಮದೇವ ಪರಿಪೂರ್ಣಂ ತವಸ್ತುತೆ ಅಂತ ಬೇಡಿಕೊಂಡ್ರೆ ಭಕ್ತಾಭಿಷ್ಟ ಫಲಪ್ರದಾಯಕನಾಗ್ತಾನೆ, ಭಾವಗಮ್ಯ ಭಗವಂತನಾಗ್ತಾನೆ, ಭಕ್ತ ಪ್ರಿಯತು ಆ ಕೋಟೆರಾಯೇಶ್ವರನಾಗಿ ಒಲಿದು ಹೊರತಾನೆ.
ಹಾ.
ಹಾಗಂತ ತುತ್ತಿಗೆ ಗತಿ ಇಲ್ಲ ಎಣಿಸಬೇಡ.
ನಾನು ಅದನ್ನು ಯೋಚನೆ ಮಾಡಿದ್ದೀಗ.
ಪಂಚಕೋಟೆರಾಯರು ಬಂದು ಹೇಳಿದವರಾಗಿದ್ದಾರೆ.
ಹ್ಮ್.
ಇದೋ ಕೈಲಾಸದಿಂದ ಆ ಹೊನ್ನಿನ ಕೊಪ್ಪರಿಗೆಯನ್ನು ಇಲ್ಲಿ ಇರಿಸ್ತೇವೆ.
ಹಾ.
ಯಾರು ಯಾವ ವರ್ಗದವರು ಯಾವ ಸೇವೆಯನ್ನ ಮಾಡಿದ್ದೇ ಆದರೂ ಅವರು ಒಂದು ಮುಷ್ಟಿ ಕೈ, ಅವರ ಮುಷ್ಟಿಗೆ ಹಿಡಿದಷ್ಟು ಒಂದು ಮುಷ್ಟಿ ವಜ್ರ ವೈಡೂರ್ಯ ನವರತ್ನ ಹಿಡಿದಷ್ಟು ತಗೊಂಡು ಅವ್ರ ಮನೆಗೆ ಹೋದ್ರೆ ಒಂದು ಸಂವತ್ಸರ ತನಕ ಯಾವ ಕಷ್ಟಗಳು ಬರುವುದಿಲ್ಲ, ಬೇಕಾದಂತ ಹಸನ ವಸನದ ವ್ಯವಸ್ಥೆ ಆಗ್ತದೆ.
ಹ್ಮ್.
ಅದು ನನಗೊಂದು ಹೇಳಿದ್ದಾನೆ ಕೊಟ್ಟಿರ ಏನು ಬಲ್ಲೆನ, ನಿನಗೆ ನಿಮ್ಮ ನಿಮ್ಮ ಕೆಲಸ ಮಾಡಿದ ನಿಮಗೆಲ್ಲರಿಗೂ ಒಂದು ಮುಷ್ಟಿ ಹೊನ್ನನ್ನ ಕೈ ಹಾಕಿ ಅಂತ ಹೇಳುದು.
ಏನು?
ನನಗೆ ಹಾಗಲ್ಲಪ್ಪ, ಒಂದು ಸೇರು ಅಕ್ಕಿ ಒಂದು ಕಾಯಿ ನೈವೇದ್ಯ ಅದನ್ನು ನೀವು ತಗೊಂಡು ಹೋಗಿ ಕೊಡು ಕೊಡುಗೆ ಮನೆಯ ದಾನ ಮನೆಯಲ್ಲಿ ಇಟ್ಟದೆ ಹೋದಂತಾರೆ ಅಷ್ಟ ಸೌಭಾಗ್ಯ ಕೂಡಿ ಬರ್ತದೆ ಅಂತ. ಹಾಗಾಗಿ ನಾವು ನೀವು ಪುರದವರು ಎಲ್ಲ ಪರಿಜನರು ಸೇರಿಕೊಂಡು ಆ ಪಂಚವಾದ್ಯದೊಂದಿಗೆ ಕೋಟೆ ಸೇರಿಕೊಳ್ಳೋಣ.